ಲಾಂಗ್ ಮಲ್ಬರಿ ಅಂತಿದೆ, ಅದು ನಾವು ಕಟ್ತೀವಿ. ಅದರ ನಂತರ ತುಂಬ ವೆರೈಟೀಸ್ ಇದೆ ಮಲ್ಬರಿಯಲ್ಲಿನೂ. ಈ ಕ್ಯಾಪ್ನ ತೆಗೆದುಬಿಡ್ತೀವಿ. ಇದಾದಮೇಲೂ ನಾವು ಒಂದು ತಿಂಗಳು ಇಲ್ಲಿ ಮಡಗಿರ್ತೀವಿ ಸರ್. ಬಟರ್ ಫ್ರೂಟ್ ನಮ್ಮದು ಸ್ಟಾರ್ಟಿಂಗ್ ಪ್ರೈಸ್ ಬಂದು 150 ರೂಪಾಯಿ ಇದೆ ಸರ್. ಸಿಂಗಲ್ ಗಿಡ ಇದ್ರೇನು ನಿಮಗೆ ಕಾಯಿ ಬರ್ತದೆ. ಈಗ 1 ಇಯರ್ ಪ್ಲಾಂಟ್ ಇದೆ, ಅದರಲ್ಲಿ ಕಾಯಿಗಳು ಬಂದು ನಾನು ತೋರಿಸ್ತೀನಿ. ಬ್ಯಾಂಗ್ಳೂರ್ ಟು ಮೈಸೂರು ರೋಡಲ್ಲಿ ಫ್ರೀ ಡೆಲಿವರಿ ಕೊಡ್ತೀನಿ. ಇನ್ನು ಎರಡು ಗಿಡ ಬೇಕಂದ್ರೂ ದಾರಿಯಲ್ಲಿದ್ದರೆ ನಾನು ಕೊಡ್ತೀನಿ. ಇದೆಲ್ಲ ಡ್ರ್ಯಾಗನ್ ಫ್ರೂಟ್ ಇದೆ, ಒಳ್ಳೆ ಪಿಂಕ್ ವೆರೈಟಿ ಇದು. ಇದೆಲ್ಲ 100 ರೂಪಾಯಿ ಇದೆ ಸರ್. ಇದು ನೋಡಿ, ಒಳ್ಳೆ ಹೆಂಗೆ ಕಾಂಪೋಸ್ಟ್ ಆಗಿರೋದು, ತ್ಯಾವಾನು ಇದೆ ನೋಡಿ. ಈ ಥರ ಗೊಬ್ಬರನ ಹಾಕ್ಕೋಬೇಕು. ಎಷ್ಟು ದೊಡ್ಡದಿದೆ ನೋಡಿ ಮಾವಿನ ಗಿಡ ಇದು, ನನ್ನ ಹೈಟ್ಗಿಂತ ಮೇಲೆ ಇದೆ. ಬರೀ 150 ರೂಪಾಯಿ ಇದು. ರೈತರು ನಾನು ಬಂದು ಬ್ಲಾಕ್ ಗೋವಾ ತೊಗೊಂಡಿದ್ದೀನಿ, ನಂತರ ಕಾಯಿ ಬರ್ತಾ ಇದೆ ಅಂತ ಹೇಳಿ. ಅದು ಬ್ಲಾಕ್ ಗೋವಾ ಅಲ್ಲ ರೀ, ಇದು ಬೀಟ್ರೋಟ್ ಗೋವಾ. ರೇಟೆಲ್ಲ ನಮ್ಮ ಹತ್ರ 100 ರೂಪಾಯಿಂದ ಸ್ಟಾರ್ಟ್ ಇದು. ಇದು ನಮ್ಮದು ಬಟರ್ ಫ್ರೂಟ್ ವೆರೈಟೀಸ್ ಇದು. ಇದು BN gold ಅಂತ, ಇದು BN ಜಂಬು, ಇದು BN apple ಅಂತ. ಈ ರೀತಿ ರೆಡ್ ಕಲರ್ ಬರ್ತದೆ. ಇದು BN red, ಇದು ಹಾಸ್ ವೆರೈಟಿ ಇದು. ಇನ್ನೊಂದು ಕಾವೇರಿ ಗೋಲ್ಡ್ ಇದೆ, ಮತ್ತು ಅರ್ಕಾ ಸುಪ್ರೀಮು ಅದು ಇದೆ. ಮತ್ತು ಇಂಪೋರ್ಟೆಡ್ ವೆರೈಟಿಯಲ್ಲಿ ನಿಮಗೆ ಹಾಸ್ ಇದೆ, ಪಿಂಕರ್ಟನ್ ಇದೆ, ಮತ್ತು ಜಮ್ ಹಾಸ್ ಇದೆ, ಪೀಟರ್ ಹಾಸ್ ಇದೆ, ಲಾಂಬ್ ಹಾಸ್ ಇದೆ. ಈ ಥರ ಎಲ್ಲ ವೆರೈಟೀಸು ಇಂಪೋರ್ಟೆಡು ನಮ್ಮ ಹತ್ರ ಒಂದು 6 ವೆರೈಟಿ ಅದೂ ಇದೆ ಸರ್. ಇದು ನಾವು ಗ್ರಾಫ್ಟಿಂಗ್ ಮಾಡೋ ಜಾಗ ಇದು. ಗ್ರಾಫ್ಟಿಂಗ್ ಯಾವ ರೀತಿ ಮಾಡ್ತೀವಿ, ಎಲ್ಲಿ ಮಾಡ್ತೀವಿ ಅನ್ನೋದು ನೋಡಿ ಬನ್ನಿ ತೋರಿಸ್ಕೊಡ್ತೀನಿ. ಫಸ್ಟು ನಾನು ಸೀಡ್ಲಿಂಗ್ ನಿಮಗೆ ಅಲ್ಲಿ ತೋರಿಸಿದೆ, ಬಟರ್ ಫ್ರೂಟ್ದು ಸೀಡ್ಲಿಂಗ್ ಹಾಕಿರ್ತೀವಿ ಅಂತ ಹೇಳ್ಬಿಟ್ಟು ಬೀಜದಿಂದ. ನೋಡಿ, ಇದನ್ನು ನಾವು ಒಳ್ಳೆ ಬೀಜನ ಆಯ್ಕೆ ಮಾಡಿ ಈ ಥರ ಎಲ್ಲ ಇದು ನಾಟಿ ಮಾಡಿರ್ತೀವಿ. ಈ ಥರ ಎಲ್ಲ ನಾಟಿ ಮಾಡಿಕೊಂಡು ಇದೆಲ್ಲ ಈ ಥರದ್ದೆಲ್ಲ ನಾವು ಕಸಿ ಕಟ್ಬೋದು. ಇದರಲ್ಲಿ ಯಾವುದೋ ಗಿಡ ಸ್ವಲ್ಪ ಬೇಗ ಸ್ವಲ್ಪ ಬರ್ತದೆ, ಅದೇ ಎತ್ಕೊಂಡು ನಾವು ವೆರೈಟಿ ವೆರೈಟಿದು ಕಸಿ ಮಾಡ್ಕೊಳ್ತೀವಿ. ಇದರಲ್ಲಿ ಮಲ್ಬರಿನೂ ನಾವು ಲಾಂಗ್ ಮಲ್ಬರಿ ಅಂತಿದೆ, ಅದು ನಾವು ಕಟ್ತೀವಿ. ಅದರ ನಂತರ ತುಂಬ ವೆರೈಟೀಸ್ ಇದೆ ಮಲ್ಬರಿಯಲ್ಲಿನೂ. ಇಲ್ಲಿ ಹಾಸ್ ಇದೆ, ಮೆಕ್ಸಿಕನ್ ಹಾಸ್ ಇದೆ, BN gold ಇದೆ. ಇದು BN gold variety. ಅಲ್ಲಿ ಅರ್ಕಾ ಸುಪ್ರೀಮ್ ಇದೆ, ಅಲ್ಲಿ ಹಾಸ್ ಇದೆ, ಮತ್ತು ಅಲ್ಲಿ ಪಿಂಕರ್ಟನ್ ಇದೆ, BN read ಅಂತ ಅಲ್ಲಿ ಲಾಸ್ಟಲ್ಲಿದೆ. ಈ ಥರ ನಮ್ಮದು ವೆರೈಟೀಸ್ ಎಲ್ಲ ನಾವೇ ಇದು ಕಟ್ಟಿ ಇಲ್ಲಿ ಪ್ರೊಡಕ್ಷನ್ ಮಾಡಿ ಆಮೇಲೆ ನಾವು ರೈತರಿಗೆ ಕೊಡ್ತೀವಿ. ಇಲ್ಲಿಂದ ನಾವು ಕೊಡುವಾಗ ಏನು ಮಾಡ್ತೀವಿ ಅಂದರೆ, ಈ ರೂಮಲ್ಲಿ ಇರುವಾಗ ಡೈರೆಕ್ಟ್ ನಾವು ಎತ್ತಿ ರೈತರಿಗೆ ಕೊಡೋದಿಲ್ಲ. ಇಲ್ಲಿಂದ ಎತ್ಕೊಂಡು 15 ದಿವಸ ನಾವು ಆಚೆ ಕಡೆ ಕ್ಲೈಮೇಟಲ್ಲಿ ಹಾಕ್ತೀವಿ. ಹಾಕ್ಬಿಟ್ಟು ಆಮೇಲೆ ನಾವು ಅವ್ರಿಗೆ ಕೊಡ್ತೀವಿ. ಇಲ್ಲಿಂದ ನಾವು ಎತ್ತಿ ಕೊಟ್ಟರೆ ಗಿಡ ಸತ್ತೋಗುತ್ತೆ, ಇರೋದಿಲ್ಲ.
ಇಲ್ಲಿ ಎಷ್ಟು ದಿನ ಇರ್ತದೆ ಸರ್ ಗಿಡ?
ಸರ್? ಇಲ್ಲಿ ನಮ್ಮ ಹತ್ರ 1.5 ತಿಂಗಳು, 1.75 ತಿಂಗಳು, 2 ತಿಂಗಳ ತನಕ ನೋಡಿ. ಈ ಸರಿ ಸ್ವಲ್ಪ ಏರ್ಪೇರು ಜಾಸ್ತಿ ಆಗ್ತಾಯಿದೆ, ಆದ್ದರಿಂದ ಸ್ವಲ್ಪ ಲೇಟಾಗಿ ಎಲ್ಲ ಬರ್ತಾಯಿದೆ ಗಿಡ. ಹಾಗಾಗಿ ಗಿಡ ಬಂದು ಎಲೆ ಬಂದು ಎಲ್ಲ ಆದಮೇಲೆ ಒಂದು ನಿಮಗೆ ಎಲೆ ಬಂದಿರೋದು ತೋರಿಸ್ತೀನಿ ಬನ್ನಿ. ನಾವು ಸೀಡ್ಲಿಂಗ್ ಹಾಕಿರ್ತೀವಲ್ಲ, ಸೀಡ್ಲಿಂಗ್ ಹಾಕಿದ್ಮೇಲೆ ಅದರಲ್ಲಿ ನಾವು ಗ್ರಾಫ್ಟಿಂಗ್ ಮಾಡ್ತೀವಿ. ನೋಡಿ, ಇದು ಈಗ ಕ್ಯಾಪ್ ಬೀಸ್ತಾ ಇದ್ದೀನಿ. ಇದು ಇದರಲ್ಲಿ ಈ ಥರ ನಾಟಿನ ಹುಟ್ಕೊಂಡ್ಬಿಡ್ತದೆ. ಈ ಥರ ಹೊಸ ಎಲೆ ಈ ಥರದ್ದು ಇದು ಅಂಟಾಗಿ ಈಗ ಇದು ಹೊಸ ಎಲೆ ಬರ್ತಾಯಿದೆ. ಇನ್ನೂ ಸ್ವಲ್ಪ ಎಲೆ ಬರಬೇಕು, ಆವಾಗ ನಾವು ಅದನ್ನು ತೆಗಿಬೇಕಾಗಿರ್ತದೆ. ಇಲ್ಲಿ ಯಾವುದನ್ನ ಬಂದಿದ್ರೆ ನಾನು ತೆಗೆದು ತೋರಿಸ್ತೀನಿ. ನೋಡಿ, ಈ ಥರ ಎಲೆ ಬಂದಮೇಲೆ ನೋಡಿ ಈ ಥರ ಎಲೆ ಆಗಿದೆ. ಈ ಥರ ಆದಮೇಲೆ ಇದನ್ನು ತೆಗಿತೀವಿ ಆಚೆ ಕಡೆ.
ಓಕೆ.
ಈ ಕ್ಯಾಪ್ನ ತೆಗೆದುಬಿಡ್ತೀವಿ. ಇದಾದಮೇಲೂ ನಾವು ಒಂದು ತಿಂಗಳು ಇಲ್ಲಿ ಮಡಗಿರ್ತೀವಿ. ಇದಾದ್ಮೇಲೆ ಒಂದು ತಿಂಗಳಾದಮೇಲೆ ಮತ್ತೆ ಆಚೆ ಕಡೆ ನಾವು ಎಲೆ ಎಲ್ಲ ದೊಡ್ಡದಾಗಿ ಸ್ವಲ್ಪ ಎಲ್ಲ ಆಗಬೇಕು. ಇಲ್ಲಿ ನಿಮ್ಗೆ ಆಗ್ತಾಯಿದೆ ನೋಡ್ಬೋದು ತಾವು.
ನೋಡಿ ಎಷ್ಟು ದೊಡ್ಡದಾಗಿದೆ. ಅದನ್ನು ಇನ್ನೂ ಆಚೆ ಕಡೆ ತೆಗೆಯೋದಿಲ್ಲ, ಇನ್ನು ಎಲೆ ಎಲ್ಲ ಚೆನ್ನಾಗಿ ಬರಬೇಕು. ಚೆನ್ನಾಗಿ ಬಂದಮೇಲೆ ನಾವು ಆಚೆ ಕಡೆ ಆಮೇಲೆ ಎತ್ತಿ ಹಾಕ್ತೀವಿ ಸರ್ ಇದು.
ಓಕೆ ಸರ್, ಈ ಬಟರ್ ಫ್ರೂಟ್ ಗಿಡನ ಸರ್ ಏನು ರೇಟು ಕೊಡ್ತಾ ಇದ್ದೀರಾ?
ಹಾಂ ಸರ್. ಸರ್ ಬಟರ್ ಫ್ರೂಟ್ ನಮ್ಮದು ಸ್ಟಾರ್ಟಿಂಗ್ ಪ್ರೈಸ್ ಬಂದು 150 ರೂಪಾಯಿ ಇದೆ ಸರ್.
150
150 ರೂಪಾಯಿ ಇದೆ. ಇದರಲ್ಲಿ ಜಾಸ್ತಿ ರೇಟ್ದು ಇದೆ. ಅದು BN reed, BN jumbo ಅಂತ ಇದೆಲ್ಲ ಹೊಸ ವೆರೈಟೀಸು. ಮತ್ತು ಹಾಸ್ ವೆರೈಟಿ ಇದೆ. ಹಾಸ್ ವೆರೈಟಿ ಇವಾಗ ರೈತರಿಗೆ ನಾವು 400 ರೂಪಾಯಿ ಹಂಗೆ ಕೊಡ್ತಾಯಿದ್ದೀವಿ. ಬಟರ್ ಫ್ರೂಟಲ್ಲಿ ಏನಂದರೆ ತಾಯಿ ಮರ ಯಾವುದು ಚೆನ್ನಾಗಿದೆ ಮತ್ತು ಒಂದು ಗಿಡ ಇದ್ದೂ ಕಾಯಿ ಬಿಡಬೇಕು ತಾಯಿ ಮರ, ಆ ಥರ ನಾವು ಹುಡುಕಿ ಸೆಲೆಕ್ಟ್ ಮಾಡಿ ಹಾಕಿದರೆ ಅದು ಕಾಯಿ ಚೆನ್ನಾಗಿ ಬರ್ತದೆ. ಒಂದು ಗಿಡ ಇದ್ರೂ ಪಾಲಿನೇಷನ್ ಆಗುತ್ತೆ, ಬರ್ತದೆ. ಒಂದೊಂದು ಗಿಡದಲ್ಲಿ ಏನಾಗುತ್ತೆ ಅಂದರೆ ಸೀಡ್ಲಿಂಗಿಂದ ಮುಂಚೆ ಹಾಕ್ತಾಯಿದ್ರು, ಅದರಲ್ಲಿ ಏನಾಗ ಪ್ರಾಬ್ಲಮ್ ಬರ್ತಾಯಿದೆ ಅಂದರೆ male female flowers at a time ಅರಳೋದಿಲ್ಲ, ಹಾಗಾಗಿ ಪ್ರಾಬ್ಲಮ್ಸು ಬರ್ತಾಯಿತ್ತು. ನಿಮಗೆ ಫೀಮೇಲ್ ಫ್ಲವರ್ ಬೆಳಗ್ಗೆ ಅರಳಿದ್ರೆ ಮೇಲ್ ಫ್ಲವರ್ ಸಾಯಂಕಾಲ ಅರಳ್ತಾಯಿತ್ತು, ಆವಾಗ ಪಾಲಿನೇಷನ್ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಈಗ ನಾವು ಸಿಂಗಲ್ ಪ್ಲಾಂಟ್ ಇರೋದನ್ನು ನೋಡಿ ಅದನ್ನು ನಾವು ಡೆವಲಪ್ ಮಾಡಿದ್ದೀವಿ. ಹಾಗಾಗಿ ಅದು ನಿಮಗೆ ಪ್ರಾಬ್ಲಮ್ ಬರೋದಿಲ್ಲ. ನನ್ನ ಹತ್ರ ತೋಟದಲ್ಲಿ ಹಾಕಿದ್ದೀನಿ, ಸಿಂಗಲ್ ಗಿಡ ಇದ್ರೂ ನಿಮಗೆ ಕಾಯಿ ಬರ್ತದೆ. ಈಗ 1 ಇಯರ್ ಪ್ಲಾಂಟ್ ಇದೆ, ಅದರಲ್ಲಿ ಕಾಯಿಗಳು ಬಂದು ನಾನು ತೋರಿಸ್ತೀನಿ. ನಾವು ಯಾವ್ದು ಗಿಡ ಕೊಡ್ತಾ ಇದ್ದೀವಿ ಅದರಲ್ಲಿ ಕಾಯಿಗಳು ಬರ್ತಾಯಿದೆ. 150 ರೂಪಾಯಿ ನಮ್ಮದು ಹೋಲ್ಸೇಲ್ ಪ್ರೈಸ್ ಇದು ರೈತರಿಗೆ ಕೊಡೋದು. ಒಂದೆರಡು ತೊಗೊಳ್ಳೋರಿಗೆ 200 ರೂಪಾಯಿ ಇದೆ ರೇಟು. ಈ ಥರದಲ್ಲಿ ನಿಮ್ಮ ಹೆಸರು ಹೇಳ್ಕೊಂಡು ಯಾರನ್ನ ಬಂದವ್ರಿಗೆ ಇನ್ನು ನಾವು ಅವ್ರಿಗೆ 10 ರೂಪಾಯಿ ನಾನು ಕಡಿಮೆ ಕೊಡ್ತೀನಿ ಅವ್ರಿಗೆ. ಇದೆಲ್ಲ ತೆಂಗಿನಕಾಯಿ ಗಿಡ ಇದೆ. ನಾನು ಒಂದು ತಿಂಗಳಿಗೆ ಒಂದು ಸರಿ ಮೈಸೂರು ನನಗೆ ಹೋಗ್ತೀನಿ. ನೋಡಿ, ಇದು ಮಂಡ್ಯದವ್ರಿಗೆ ಇದು ನಾನು ಡೆಲಿವರಿ ಕೊಡಬೇಕಿದು. ಇದೊಂದು 11 ಗಿಡ, ಇದೊಂದು 13 ಗಿಡ ಇದೆ. ಆ ಥರನೇ ಇನ್ನೊಂದು ಚನ್ನಪಟ್ಟಣ ಅವ್ರದ್ದಿದೆ. ನನ್ನ ಹತ್ರ ಕ್ವಾಲಿಸ್ ಗಾಡಿ ಇದೆ. ನಾನು ಕ್ವಾಲಿಸಲ್ಲಿ ನಂದು ಅಲ್ಲಿ ಬೇರೆ ನಂದು ಜಂಪ್ಸ್ಟೋನ್ದು ನಮ್ಮದು ಫ್ಯಾಕ್ಟ್ರಿ ಇದೆ. ಸೊ ಅಲ್ಲಿ ಹೋಗ್ತೀನಿ. ಅಲ್ಲಿ ಹೋಗಿದಾಗ ನಾವು ಅಲ್ಲಿ ಜನರಿಗೆ ನಾನು ಫ್ರೀ ನಾನು ಡೆಲಿವರಿ ಕೊಡ್ತೀನಿ ಅವ್ರಿಗೆ.
ಫ್ರೀಯಾಗಿ.
ಹಾಂ, ಫ್ರೀಯಾಗಿ ಫ್ರೀ ಡೆಲಿವರಿ ಕೊಡ್ತೀನಿ. ಮೈಸೂರು ರೋಡಲ್ಲಿ, ಮೈಸೂರು ಅಪ್ ಟು ಮೈಸೂರು ತನಕ, ಬ್ಯಾಂಗ್ಳೂರು ಟು ಮೈಸೂರು ರೋಡಲ್ಲಿ ಮಳವಳ್ಳಿ ಇರಲಿ, ಕನಕಪುರ ಇರಲಿ, ಮಂಡ್ಯ ಇರಲಿ, ಮದ್ದೂರು ಇರಲಿ, ಶ್ರೀರಂಗಪಟ್ಟಣ ಇರಲಿ, ಇಲ್ಲಿ ತನಕ ನಮಗೆ 10 ಕಿಲೋಮೀಟ್ರ್ ಆ ಕಡೆ ಈ ಕಡೆ ಇರಲಿ ತೊಂದರೆ ಇಲ್ಲ. ಅಲ್ಲಿರೋರಿಗೆ ನಾನು ಹೋಗ್ತೀನಿ, ನಾನು ಕೊಡ್ತೀನಿ ಅವ್ರಿಗೆ ಫ್ರೀ ಡೆಲಿವರಿ ಕೊಡ್ತೀನಿ
ಎಷ್ಟು ಗಿಡಗಳ ಆರ್ಡ್ರ್ ಮಾಡಿದ್ದೀರಾ?
ಸರ್. ಇಲ್ಲಿದೆ ನನಗೆ ನನ್ನ ಹತ್ರ ಈಗ ಇಬ್ಬರು ಮೂರು ಸರ್. ಈಗ ನನ್ನ ಹತ್ರ ಒಂದು 50-60 ಗಿಡ ಮೇಲೆ ಆರ್ಡ್ರ್ ಇದೆ ಸರ್ ಈಗ.
ಆರ್ಡ್ರ್ ಇದೆ
ಅದೇ ಅದು ನನ್ನ ಹತ್ರ ಕ್ವಾಲಿಸಲ್ಲಿ ನಾನು ಸ್ವಲ್ಪ ಒಬ್ಬರದು ಒಂದು 30 ಗಿಡ ಹತ್ರ ಹತ್ರ ಇದೆ, ಇನ್ನೊಬ್ಬರದ್ದು ಒಂದು 20-25 ಗಿಡ ಇದೆ.
ಅಂದರೆ ಒಬ್ಬೊಬ್ರು ಎಷ್ಟೆಷ್ಟು ಆರ್ಡ್ರ್ ಮಾಡಿದ್ರು? ಬೆಂಗಳೂರು ಟು ಮೈಸೂರು ಯಾರೇ ಬುಕ್ ಮಾಡಿದ್ರು?
ಬುಕ್ ಮಾಡಿದರೆ ಕೊಡ್ತೀನಿ. 2 ಗಿಡ ಬೇಕಂದ್ರೂ ದಾರಿಯಲ್ಲಿದ್ದರೆ ನಾನು ಕೊಡ್ತೀನಿ. ಚನ್ನಪಟ್ಟಣ, ಮದ್ದೂರು, ಮಂಡ್ಯ, ಶ್ರೀರಂಗಪಟ್ಟಣ ಇಲ್ಲಿದ್ದರೆ ಯಾರು 2 ಗಿಡ ಇದ್ದರೆ ನಾನು ಅವ್ರಿಗೆ ಕೊಡ್ತೀನಿ. ಯಾಕೆ ಗೊತ್ತಾ, ಅವ್ರದ್ದು ನಿರೀಕ್ಷೆ ಜಾಸ್ತಿ ಇರ್ತದೆ ಸರ್. ಯಾವುದೋ ಒಂದು ಗಿಡ ಕೊಟ್ಟಿದ್ರೆ ನಾನು ನೆಟ್ಕೊಳ್ತಾ ಇದ್ದೆ, ಒಂದು ಆಸೆ ಇರ್ತದೆ ಮನುಷ್ಯನಿಗೆ. ಅವ್ನು ನಾನು ನಿರಾಸೆ ಮಾಡಲಿಕ್ಕೆ ನನಗೆ ಇಷ್ಟ ಇಲ್ಲ. ಒಂದು ಗಿಡ ಕೇಳಿದ್ರೆ ಅವ್ನು ಕೊಡ್ತೀನಿ ಅವನಿಗೆ, ನನ್ನ ದಾರಿಯಲ್ಲಿ ಬಂದು ತೊಗೊಂಡ್ಬೇಕು, ಅಷ್ಟು ನಾನು ಹೆಲ್ಪ್ ಮಾಡಬಲ್ಲೆ.
ಓಕೆ, ಅಂದರೆ ಬೆಂಗಳೂರು ಟು ಮೈಸೂರು ಅಷ್ಟೇ.
ಹಾಂ, ಬೆಂಗಳೂರು ಟು ಮೈಸೂರು ಮಾತ್ರ.
ಓಕೆ
ಹಾಂ, ಬೇರೆ ರೂಟಲ್ಲಿ ಇದ್ದರೆ ನಾನು ಹೋದಾಗ ಅವ್ರಿಗೆ ಡೆಲಿವರಿ ಕೊಡ್ತೀನಿ. ನೋಡಿ, ಇದು ಮಲೇಷಿಯನ್ ಡಾರ್ಫ್ ಅಂತ ಹೇಳ್ಬಿಟ್ಟು ಕೋಕೋನಟ್ಟು, ಇಲ್ಲೆಲ್ಲ ಮಲೇಷಿಯನ್ ಡಾರ್ಫ್ ಇದೆ. ಅಲ್ಲಿ ಸಿಲೋನ್ ಜಾವಾ ಇದೆ ವೆರೈಟೀಸು. ನೋಡಿ, ಎಲ್ಲ ಅದರಲ್ಲಿ ಸ್ವಲ್ಪ ಮಣ್ಣಲ್ಲಿ ಹಾಕಿದ್ದೀವಿ, ಸ್ವಲ್ಪ ಸ್ವಲ್ಪ ಎಲ್ಲ ಕೋಕೋ ಪಿಟ್ಟಲ್ಲಿ ನಾವು ಹಾಕಿದ್ದೀವಿ ಗಿಡನ.
ಇದು ಬಿಸಿಲು ಜಾಸ್ತಿ ಇದೆ ನೋಡಿ, ಈಗ 40 ಡಿಗ್ರಿ ತನಕ ಟೆಂಪ್ರೇಚರ್ ಇದೆ. ಅದರಿಂದ ನಾವು ಇದು ಕಟ್ಟಿದ್ದೀವಿ. ಈಗ ಒಂದು ಸ್ವಲ್ಪ ಕೂಲ್ ಆಗಿದ ತಕ್ಷಣ ಇದೆಲ್ಲ ತೆಗೆದುಬಿಡ್ತೀವಿ, ಇದನ್ನು ನೆಟ್ಟೆಲ್ಲ ತೆಗೆದುಬಿಡ್ತೀವಿ.
ನೀವು ಬೆಂಗಳೂರು ಟು ಮೈಸೂರು ತಗೊಂಡು ಹೋಗ್ತೀರಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಚಾರ್ಜಸ್ ಇಲ್ಲ.
ಹಾಂ ಹಾಂ ಅದ್ರಿಗೆ ಚಾರ್ಜಸ್ ಇಲ್ಲ. ಚಾರ್ಜಸ್ ನಾನು ಹೋಗ್ತೀನಿ, ನನ್ನ ಕಾರಲ್ಲಿ ಎಷ್ಟು ಹಿಡಿತದೆ ಅಷ್ಟು ನಾನು ಡೆಲಿವರಿ ಕೊಡ್ತೀನಿ.
ಓಕೆ
ಹಾಂ, ಹ್ಯೂಜ್ ಪ್ಲಾಂಟ್ ಆಗೋದಿಲ್ಲ, ಒಂದು 50, 70, 100 ಇದ್ರೇನು ನಾನು ಕೊಡ್ತೀನಿ. ನೋಡಿ, ಇಲ್ಲಿನೂ ನನ್ನ ಹತ್ರ ಇಲ್ಲಿ ಡ್ರ್ಯಾಗನ್ ಫ್ರೂಟ್ ಇದೆ. ಇದೆಲ್ಲ ಡ್ರ್ಯಾಗನ್ ಫ್ರೂಟ್ ಇದೆ. ಒಳ್ಳೆ ಪಿಂಕ್ ವೆರೈಟಿ ಇದು, ಫುಲ್ ಡೀಪ್ ರೆಡ್ ಕಲರ್ ಬರ್ತದೆ. ಇದೆಲ್ಲ ಡ್ರ್ಯಾಗನ್ ಫ್ರೂಟ್ ಇದೆ. ಮತ್ತು ಈ ಕಡೆ ಎಲ್ಲ ಕೋಕೋನಟ್ ಗಿಡ ಇಲ್ಲಿ 2 ವೆರೈಟಿ ಇದೆ. ಸಿಲೋನ್ ಯೆಲ್ಲೋ ಅಂತ ಹೇಳ್ಬಿಟ್ಟು, ಮತ್ತು ಸಿಲೋನ್ ಡಾರ್ಫ್ ಅಂತ ಹೇಳ್ಬಿಟ್ಟು, ಗೋಲ್ಡನ್ ಮತ್ತು ಯೆಲ್ಲೋ ಅಂತ ಹೇಳಿದೆ. ಇದು 2 ವೆರೈಟಿನೂ ಇಲ್ಲಿ ಇದೆ. ಇದು ಪೂರ್ತಿದು.
ಓಕೆ, ಇದು ಡ್ರ್ಯಾಗನ್ ಫ್ರೂಟು ಪಿಂಕ್ ಸರ್?
ಹಾಂ ಸರ್, ಹಾಂ, ಪಿಂಕ್ ವೆರೈಟಿ ಸರ್ ಇದು. ಇದೆಲ್ಲ 100 ರೂಪಾಯಿ ಇದೆ ಸರ್. ಇದು 100 ರೂಪಾಯಿ ಇದೆ ಸರ್.
100 ರೂಪಾಯಿ. ಇದು ಎಷ್ಟು ತಿಂಗಳ ಗಿಡ ಸರ್ ಇದು?
ಇದೆಲ್ಲ ನಿಮಗೆ 7-8 ತಿಂಗಳ ಗಿಡ ಸರ್. ಈಗ ನೋಡಿ ಸರ್, 3 ಅಡಿ ಗಿಡ ಇದೆ ಒಂದೊಂದು ಗಿಡ. 3 ಅಡಿ 4 ಅಡಿದು ಇದೆ. ಮ್ಯಾಕ್ಸಿಮಮ್ 3 ಅಡಿದು ಗಿಡ ಇದೆ ಸರ್. ಅದರಲ್ಲಿ ನೆಲ್ವೊಟ್ಟು ಹಾಕ್ಕೊಳ್ತೀವಿ, ನೆಲ್ವೊಟ್ಟಿದೆ, ಇದು ಮಿಕ್ಸ್ ಮಾಡ್ತೀವಿ. ಮಲ್ಲಿ ಮತ್ತು ಇಲ್ಲಿ ಹಸು ಗೊಬ್ಬರನೂ ಇದೆ, ಹಸು ಗೊಬ್ಬರನೂ ಹಾಕ್ಕೊಳ್ತೀವಿ. ಮತ್ತು ಇಲ್ಲಿ ನೋಡಿ ಕೆಂಪು ಮಣ್ಣು ತೊಗೊಂಡು ಬಂದು, ನಮ್ಮದು ಇಲ್ಲಿ ಲೋಕಲ್ ಮಣ್ಣೇನೆ, ಇದನ್ನು ಹಾಕ್ತೀವಿ. ಇದಾದಮೇಲೆ ನೋಡಿ ಇಲ್ಲಿ ಬನ್ನಿ ಹಿಂಗೆ ನೋಡಿ, ಇಲ್ಲಿ ಕುರಿ ಪಿಚ್ಕೆ ಇದೆ. ಕುರಿ ಪಿಚ್ಕೆಯಲ್ಲಿ ನಾವು ಟ್ರೈಕೋಡರ್ಮಾ, ಸೋಡೋಮನಸ್ ಎಲ್ಲ ಆ್ಯಡ್ ಮಾಡಿ ನೋಡಿ ಇದನ್ನು ನಾವು ಹಾಕ್ತೀವಿ. ನೋಡಿ ಒಳ್ಳೆ ಹೆಂಗೆ ಕಾಂಪೋಸ್ಟ್ ಆಗಿರೋದು ತ್ಯಾವಾನು ಇದೆ ನೋಡಿ. ಈ ಥರ ಗೊಬ್ಬರನ ಹಾಕ್ಕೋಬೇಕು. ಹಾಕಿದ್ರೆ ಅವಾಗ ಗಿಡ ಚೆನ್ನಾಗಿ ಬರ್ತದೆ ಸರ್. ಎಲ್ಲ ಇದೇನು ಮಾಡ್ತೀವಿ ಅಂದರೆ ಗೊಬ್ಬರ ನಾವು 10 to 15% ಗೊಬ್ಬರ ಹಾಕ್ಕೊಳ್ತೀವಿ. ಮತ್ತು ಒಂದು 10% ನೆಲ್ವಟ್ಟು ಹಾಕ್ಕೊಳ್ತೀವಿ. ಒಂದು 5% ಅಷ್ಟು ನಾವು ಕೋಕೋಪಿಟ್ ಹಾಕ್ಕೊಳ್ತೀವಿ. ಮಿಕ್ಕಿದೆಲ್ಲ ಮಣ್ಣು ಹಾಕ್ತೀವಿ. ಹಾಂ, ಗಿಡಗಳಿಗೆ ಸ್ವಲ್ಪ ಬೇರು ಹೋಗಲಿಕ್ಕೆಲ್ಲ ಈಸಿ ಆಗುತ್ತೆ. ಆ ರೀತಿಯಲ್ಲಿ ಸ್ವಲ್ಪ ಎಲ್ಲ ಚೆನ್ನಾಗಿ ಬೆಳೀತದೆ. ಇದು ಮಾವಿನಕಾಯಿ ಗಿಡ ನಾವು ಇಕ್ಕಿದ್ವಿ. ಈ ಸೈಡ್ ಎಲ್ಲ ಪೂರ್ತಿ ಒಂದು ಸೈಡ್ ಮಾವಿನಕಾಯಿ ಇದೆ, ಮಾವಿನಕಾಯಿ ಗಿಡ ಇದೆ. ರೈತರಿಗೋಸ್ಕರ ಕಮರ್ಷಿಯಲಾಗಿ ಜಾಸ್ತಿ ತೊಗೊಳ್ತಾರೆ ಅವ್ರಿಗೆ, ಅದಕ್ಕೋಸ್ಕರ ನಾವು ಇದೆಲ್ಲ ಮಾವಿನಕಾಯಿ ನೇರಳೆ ಎಲ್ಲ ನಾವು ಎಲ್ಲ ಆಚೆ ಕಡೆ ಇಕ್ಕಿದ್ದೀವಿ. ಇವಾಗ ಆಲ್ರೆಡಿ ನೋಡಿ, ಈಗ ಮಾವಿನಕಾಯಿ ಗಿಡ ನೀವು ಎಕ್ಸಾಂಪಲ್ ನೋಡಿ ಎಷ್ಟು ದೊಡ್ಡಿದ್ದೀರಿ ನೋಡಿ ಮಾವಿನ ಗಿಡ ಇದು ನನ್ನ ಹೈಟ್ಗಿಂತ ಮೇಲೆ ಇದೆ. ಬರೀ 150 ರೂಪಾಯಿ ಇದು, 150 ರೂಪಾಯಿ.
150 ರೂಪಾಯಿ.
ತೋತಾಪುರಿ ಇದು, ತೋತಾಪುರಿ ಇದೆ, ಚಿನ್ನ ರಸಾಲು ಇದೆ, ಪೆದ್ದ ರಸಾಲು ಇದೆ, ಈ ಥರ ಎಲ್ಲ ಇದೆ. ಇದು 4 kg ಬ್ಯಾಗಲ್ಲಿರೋದು 150 ರೂಪಾಯಿ ನಮ್ಮ ಹತ್ರ ಸ್ಟಾರ್ಟಿಂಗ್ ಪ್ರೈಸ್ ಇರ್ತದೆ. ಮತ್ತು ಅದರಲ್ಲಿ ಇಂಪೋರ್ಟೆಡ್ ಗಿಡ ಇದ್ದರೆ ಸ್ವಲ್ಪ ರೇಟ್ ಜಾಸ್ತಿ ಇದೆ ಅದರಲ್ಲಿ, ಇಂಪೋರ್ಟೆಡ್ ಗಿಡದಲ್ಲಿ. ಆ ಥರ ಭಾಳಷ್ಟು ಗಿಡಗಳು ನಮ್ಮ ಹತ್ರ ಇದ್ರಲ್ಲಿ ಚಿಕ್ಕದಿಂದ ಹಿಡಿದು ದೊಡ್ಡ ದೊಡ್ಡ ಗಿಡ ತನಕ ಇರ್ತದೆ ನೋಡಿ. ಇದು 50 kg bag ಇದು, ಸ್ಟಾರ್ ಫ್ರೂಟ್ ಅಂತ ಹೇಳ್ಬಿಟ್ಟು ಇದಿದೆ. ಮತ್ತು ನಮ್ಮ ಹತ್ರ ಈಗ ಮನೆಗೋಸ್ಕರ ಮತ್ತು ಎಕ್ಸಾಟಿಕ್ ಫ್ರೂಟ್ಸ್ ಎಲ್ಲ ನಾವು ಸ್ವಲ್ಪ ಎಲ್ಲ ಶೇಡ್ ನೆಟ್ಟಲ್ಲಿ ನಾವು ಮಡಗಿದ್ದೀವಿ. ಇದು ಬಂದು ಬೀಟ್ರೋಟ್ ಗೋವಾ ಅಂತ ಹೇಳ್ಬಿಟ್ಟು ಇದು.
ಓಕೆ,
ಇದರಲ್ಲಿ ಈಗ ಇನ್ನೊಂದು ವೆರೈಟಿ ಬಂದಿದ್ದು ಬ್ಲ್ಯಾಕ್ ಗೋವಾ ಅಂತ ಹೇಳ್ಬಿಟ್ಟು ಬಂದಿದೆ, ಜಪಾನೀಸ್ ಬ್ಲ್ಯಾಕ್ ಗೋವಾ ಅಂತ ಹೇಳಿ ಬಂದಿದೆ. ಅದಕ್ಕೂ ಇದಕ್ಕೂ ವ್ಯತ್ಯಾಸ ನಿಮ್ಗೆ ಕಂಡುಹಿಡಿಯೋದು ಭಾಳ ಕಷ್ಟ. ಇದರಲ್ಲಿ ನಿಮಗೆ ಲೀಫ್ ಇದೆಯಲ್ಲ ಭಾಳ ಹಾರ್ಡ್ ಇರ್ತದೆ ಇದರಲ್ಲಿ, ಮತ್ತು ಸ್ಟ್ರೈಟ್ ಲೀವ್ಸ್ ಇರ್ತದೆ. ಅದರಲ್ಲಿ ನಿಮಗೆ ಆ ಲೀವ್ಸ್ ಬಂದು ನಿಮಗೆ ರೆಡ್ ಡೈಮಂಡ್ ಗೋವಾ ಬರ್ತದೆ, ಆ ಥರ ಇರ್ತದೆ. ಅದು ಇವಾಗ ಬೆಲೆ ಬಂದು ನಿಮಗೆ ಕಲ್ಕತ್ತಾದಲ್ಲಿ, ಬಾಂಗ್ಲಾದೇಶಲ್ಲಿ ಇಂದ ಇವಾಗ ಬರ್ತಾ ಇದೆ, ಆ ಕಡೆಯಿಂದ ಬರ್ತಾ ಇದೆ ಗಿಡ 2,500 ರೂಪಾಯಿ ಇದೆ ಇದು. ಹಾಂ, ಒಂದು ಗಿಡ ಇದು ಬರೀ 150 ರೂಪಾಯಿ ಗಿಡ.
ಅದೇ ಅಂತ ಹೇಳ್ಬಿಟ್ಟು ಇದು ಜನ ಈಗ ಮಾರ್ಬಿಡ್ತಾ ಇದ್ದಾರೆ. ಇದು ಜನ ಸ್ವಲ್ಪ ಎಚ್ಚರಿಕೆ ಇರಬೇಕಿದು, ಯಾಕಂದ್ರೆ ಜಾಸ್ತಿ 3000 ಮೇಲೆ ಮಾರ್ತಾ ಇದ್ದಾರೆ ಈ ಗಿಡ ಅದು.
ನಿಮ್ಗೆ ಹೆಂಗೆ ಗೊತ್ತಾಗ್ತಿದೆ ಸರ್ ಇದು?
ಸರ್, ನನಗೆ ಈಗ ನಿನ್ನೆ ಮೊನ್ನೆ ಒಬ್ಬರು ರೈತರು ಬಂದರು. ರೈತರು ನಾನು ಬಂದು ಬ್ಲಾಕ್ ಗೋವಾ ತೊಗೊಂಡಿದ್ದೀನಿ, ನಂತರ ಕಾಯಿ ಬರ್ತಾ ಇದೆ ಅಂತ ಹೇಳಿ. ಅದು ಬ್ಲಾಕ್ ಗೋವಾ ಅಲ್ಲ ರೀ, ಇದು ಬೀಟ್ರೋಟ್ ಗೋವಾ. ಇದರಲ್ಲಿ ಬೀಜ ಬಂದು ತುಂಬ ನಾರ್ಮಲ್ ಗೋವಾ ಹಂಗೆ ಬೀಜ ಇರ್ತದೆ, ಅದರಲ್ಲಿ ಬೀಜ ಬರೋದು 3-4 ಈ ರೀತಿ. ಕಸ್ಟಮರಿಂದ ನಮ್ಗೆ ಭಾಳಷ್ಟು ಗೊತ್ತಾಗ್ಬಿಡ್ತದೆ. ಇದು ಈ ಥರ ಇರ್ತದೆ, ಇದರಲ್ಲಿ ಬೀಜ ಇರ್ತದೆ, ಅದರಲ್ಲಿ ಬೀಜನೇ ಬರೋದಿಲ್ಲ, ಸೆಂಟ್ರಲ್ಲಿ ಒಂದೆರಡು ಬೀಜ ಇರ್ತದೆ ಅಷ್ಟೇ. ಈ ರೆಡ್ ಇದು ಬ್ಲ್ಯಾಕ್ ಇದೆಯಲ್ಲ, ಅದು ಇನ್ನೂ ಸ್ವಲ್ಪ ರೆಡ್ ಇರ್ತದೆ, ಅದು ಇನ್ನೂ ರೆಡ್ ಇರ್ತದೆ. ಅದು ಫೋಟೋಸ್ ನಿಮಗೆ ಕೊಡ್ತೀನಿ, ನನ್ನ ಹತ್ರ ಫೋಟೋಸ್ ಇದೆ, ನಿಮಗೆ ಕೊಡ್ತೀನಿ. ಇಷ್ಟು ವೆರೈಟಿ ಇದೆ ನಮ್ಮ ಹತ್ರ. ಈಗ ಸಿಬೆಹಳ್ಳಿನೂ ತುಂಬ ವೆರೈಟೀಸ್ ಇದೆ. ಬೀಟ್ರೋಟ್ ಗೋವಾ ಆಯಿತು, ಇದು ಗೋಲ್ಡನ್ 8 ಗೋವಾ ಅಂತ ಹೇಳ್ಬಿಟ್ಟು, ಇದು ಥೈಲ್ಯಾಂಡ್ದು ಗೋವಾ, ನಿಮ್ಗೆ ಹೇಳ್ದಲ್ಲ ಥೈಲ್ಯಾಂಡ್ ಗೋವಾ ಇದೆ. ಇದು ರೆಡ್ ಡೈಮಂಡ್ ಗೋವಾ ಅಂತ ಹೇಳ್ಬಿಟ್ಟು, ಇದೂ ಸೀಡ್ಲೆಸ್, ಇದನ್ನು ಬಂದಿರೋದು ಡೈಮಂಡ್ ರೆಡ್ ಗೋವಾ ಅಂತ ಹೇಳ್ತೇವೆ. ಇಲ್ಲಿ ತೈವಾನ್ ಪಿಂಕ್ ಇದೆ ಗೋವಾ. ಇದು ರೇಟೆಲ್ಲ ನಮ್ಮ ಹತ್ರ 100 ರೂಪಾಯಿಂದ ಸ್ಟಾರ್ಟ್, ಇದು 100 ರೂಪಾಯಿಂದ ಸ್ಟಾರ್ಟು.
Rate sir? ಓಕೆ.
ಇದೆಲ್ಲ ಪೂರ್ತಿ 100, 100, 150 ರೂಪಾಯಿ ಇದೆ. ಈ ರೆಡ್ ಡೈಮಂಡು ಅಷ್ಟೇ 150 ರೂಪಾಯಿ ಹತ್ರ ಹತ್ರ ನಿಮಗೆ ಸಿಗುತ್ತೆ. ಕ್ವಾಂಟಿಟಿಯಲ್ಲಿ ಕೊಟ್ಟರೆ 125 ರೂಪಾಯಿ ನಾವು ರೈತರಿಗೆ ನಾವು ಕೊಡ್ತಾ ಇದ್ದೀವಿ ಅದು. ಇದು ಗೂಸ್ಬರಿ ಇದೆ, ಮತ್ತು ಇಲ್ಲಿ ಬಿಲಿಂಬಿ ಅಂತಿದೆ, ಬಿಲಿಂಬಿ ಅಂತಿದೆ. ನಮ್ಮ ಕಡೆ ಅವರು ಬಿಲಿಂಬಿ ಅಂತ ಹೇಳಿದ್ರೆ ಜನ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ ಇದು ಬಿಲಿಂಬಿ ಅಂತ ಹೇಳಿದ್ರೆ. ನಿಮಗೆ ನೆಲ್ಲಿಕಾಯಿ ಇದು ಗೂಸ್ಬರಿ ಫ್ಯಾಮ್ಲಿ ಇದ್ದೇನೆ, ಇದರಲ್ಲಿ ಬೀಜನೇ ಬರೋದಿಲ್ಲ, ತಿನ್ನಲಿಕ್ಕೆ ಭಾಳ ಚೆನ್ನಾಗಿರ್ತದೆ. ಇದು ನಿಮಗೆ ಕೇರಳದಲ್ಲಿ ತುಂಬ ಬರ್ತದೆ ನೋಡಿ. ನನ್ನ ಹತ್ರ ಅಲ್ಲಿ ಒಂದು ದೊಡ್ಡ ಗಿಡ ಇದೆ, ಅದರಲ್ಲಿ ಕಾಯಿಗಳೆಲ್ಲ ಇದೆ ಅದರಲ್ಲಿ. ಇದು ಬಿಲಿಂಬಿ ಅಂತ ನಮ್ಮ ಈ ಕಡೆ ಅವ್ರಿಗೆ ಗೊತ್ತಿಲ್ಲ ಜಾಸ್ತಿ, ಮಂಗಳೂರವ್ರಿಗೆ ಗೊತ್ತು ಬಿಲಿಂಬಿ ಅಂದರೆ ತುಂಬ ಅವ್ರಿಗೆ ಗೊತ್ತಿದೆ.